ಕೇಂದ್ರ ಬಿಜೆಪಿ ಸರ್ಕಾರದ ಸಹಕಾರದಿಂದ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪಲಾಯನ, ಇದರ ವಿರುದ್ಧ ಕೆಪಿಸಿಸಿ ಇಂಟೆಕ್ ವಿಭಾಗದಿಂದ ಪ್ರತಿಭಟನೆ. ಕೆಪಿಸಿಸಿ ಇಂಟೆಕ್ ವಿಭಾಗದ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಅವರ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಆಡಳಿತಾಧಿಕಾರಿ ಶೌಕತ್ ಅಲಿ, ಸರ್ವಮಂಗಳ ನೇತ್ರಾವತಿ, ಇಂಟೆಕ್ ರಾಜ್ಯ ಯುವ ಅಧ್ಯಕ್ಷರಾದ ಕುಮಾರ್ ಮತ್ತು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ನಾವು I N T C ರಾಜ್ಯ I N T C ವತಿಯಿಂದ ಪ್ರತಿಭಟನೆ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಇಷ್ಟು ದಿವಸ ಆದ್ರೂ ಕೇಂದ್ರ ಸರ್ಕಾರದವರು ಇನ್ನೂ ಬಂಧಿಸಿಲ್ಲ. ಅವ್ರು ಎಲ್ಲಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅವ್ರ ತಂದೆಯವ್ರನ್ನ ಮಾತ್ರ ಬಂಧಿಸಿದ್ದಾರೆ, ಬೇರೆ ದೇವರಾಜೇಗೌಡ ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಅವ್ರು ಎಲ್ಲಿರ್ತಾರೆ ಏನು ಅಂತೇಳಿ ಪ್ರತಿಯೊಂದು ಮಾಹಿತಿಯೂ ಅವ್ರಿಗೆ ಗೊತ್ತಿದೆ ಚೆನ್ನಾಗಿ. ಆದ್ರೂ ಇವತ್ತವರೆಗೂ ಅವ್ರನ್ನ ಬಂಧಿಸಿಲ್ಲ. ಬಂಧಿಸೋದಕ್ಕೆ ಬ ಕೇವಲ ಒಂದು ಲಕ್ಷ ರೂಪಾಯಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇದು ಭಾಳ ಕೀಳುಮಟ್ಟಕ್ಕೆ ಹೋದಂಥ ಒಂದು ಇದು. ಯಾಕಂದರೆ ರೇವಣ್ಣ ಅವರು ಅಮಾಯಕ ಹೆಣ್ಣು ಮಕ್ಕಳನ್ನ ಮತ್ತು ನಮಗೆ ಲೇಬರ್ ಓರಿಯೆಂಟೆಡ್ ಇದ್ದಾರೆ, ಮನೆ ಕೆಲಸದವರು ಮತ್ತು ಅಲ್ಲಿ ಕೆಲಸ ಮಾಡ್ತಾ ಇರೋರು, ಸರ್ಕಾರಿ ನೌಕರದಲ್ಲಿ ಇರತಕ್ಕಂಥ ಹೆಂಗಸರನ್ನೇ ಬಲಿಪಶು ಮಾಡಿದ್ದಾರೆ. ನಾವು ನೌಕರನ್ನ ಮತ್ತು ಲೇಬರ್ಸ್ನ ಪ್ರೊಟೆಕ್ಟ್ ಮಾಡುವಂಥ I N T U C ಒಂದು ಲೇಬರ್ ಓರಿಯೆಂಟೆಡ್ ಯೂನಿಟ್. ಹಾಗಾಗಿ ಕ್ರಮ ಅವ್ರು ತಗೊಳ್ತಾರೆ, ಬಾರ್ ಕೌನ್ಸಿಲ್ ಅವರು ತಗೊಳ್ತಾರೆ.
ಇಂದು ರಾಷ್ಟ್ರದಲ್ಲೆಲ್ಲ ಪ್ರಚಾರ ಆಗ್ತಿರೋ ಪ್ರಜ್ವಲ್ ವಿರುದ್ಧ ಬಂಧಿಸಬೇಕೆಂದು ನಾವು I N T C ಪರವಾಗಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಮೊದಲನೇದಾಗಿ ಏನಂದರೆ, ನಮ್ಮ ರಾಜ್ಯ ಸರ್ಕಾರ ಮಾಡ್ತಿರೋ ಒಳ್ಳೆಯ ಕೆಲಸಗಳಿಗೆ ಕೇಂದ್ರ ಸರ್ಕಾರದ ಇದನ್ನು ಮುಚ್ಚಿ ಹಾಕಲು ಕೇಂದ್ರ ಸರ್ಕಾರದವರು ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ದಾರಿ ತಪ್ಪಿಸ್ತಾ ಇದ್ದಾರೆ. ಅಲ್ಲದೆ ಪ್ರಜ್ವಲನಿಗೆ ಅರೆಸ್ಟ್ ಮಾಡೋದಕ್ಕೆ ಬದಲಿಯಾಗಿ ಯಾರನ್ನೋ ಇದು ಮಾಡಿ ಅವ್ರನ್ನ ರಕ್ಷಣೆ ಕೊಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ I N T C ಪರವಾಗಿ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರ ಕೊಡುವುದೇನೆಂದರೆ, ಆದಷ್ಟು ಬೇಗ ಪ್ರಜ್ವಲನಿಗೆ ರಕ್ಷಣೆ ಕೊಡದಂಗೆ ಅರೆಸ್ಟ್ ಮಾಡಿದರೆ ಸರಿ, ಇಲ್ಲವಾದರೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ನಾವು I N T C ಗಳಿಂದ ಹೋರಾಟ ಮಾಡೋದು ಖಂಡಿತ.
ಇವತ್ತು ಈ ದೇಶದಲ್ಲಿ ಆಗಿರ್ತಕ್ಕಂತಹ ಬಹಳಷ್ಟು ದುರದೃಷ್ಟ. ಯಾಕಂದರೆ ಇವತ್ತು ಅಷ್ಟು ಹೆಣ್ಣು ಮಕ್ಕಳಿಗೆ, ನಮ್ಮ ಮನೆ ತಾಯಂದ್ರಿಗೆ, ಅಕ್ಕಂದ್ರಿಗೆ, ತಾಯಿ ಅಂಥವ್ರಿಗೆಲ್ಲ ಸಹ ಭಾಳಷ್ಟು ಅನ್ಯಾಯ ಆಗಿದೆ. ಅಂಥ ಭ್ರಷ್ಟ ಅಂಥ ಭ್ರಷ್ಟನಿಗೆ ಕೇಂದ್ರ ಸರ್ಕಾರ, ಭ್ರಷ್ಟ ಕೇಂದ್ರ ಸರ್ಕಾರ ಇವತ್ತು ಅವ್ರಿಗೆ ಸಹಕಾರ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಸೇಫ್ಟಿ ಆಗಿರೋ ಜಾಗದಲ್ಲಿ ನಿಲ್ಲಿಸಿದೆ. ಇವತ್ತು ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರ ನೋಡ್ತಾ ಇದೆ. ಅಂಥ ಅಂಥ ಒಂದು ಅಂಥ ಫ್ರಾಡ್ಗೆ ಇವತ್ತು ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದರೆ ಕೇಂದ್ರ ಸರ್ಕಾರ ಇನ್ನು ಯಾರ ಹತ್ರ ಹೋಗ್ಬೇಕಾಗ್ತದೆ? ಹಾಗಾಗಿ ನಾವು ಯೂತ್ ಯೂತ್ ಕಾ ಯೂತ್ ಕಾಂಗ್ರೆಸ್ಸಿಂದ, ಯೂತ್ I N T ಸಿಯಿಂದ ಈ ಇನ್ನು ಟೂ ಡೇಸಲ್ಲಿ ಅವ್ರು ಬಂಧಿಸಿಲ್ಲ ಅಂದರೆ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಏನು ಬೇಕಾದರೂ ಆಗ್ಬೋದು.
ಆದರೂ ಇದುವರೆಗೂ ಒಂದು ಸಣ್ಣದ ಒಂದು ಏನೋ ಒಂಚೂರು ಗಾಯ ಆದ್ರೂ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕಳ್ಸೋಂಥ ಟೈಮಲ್ಲಿ ಇವತ್ತೇನೋ ಸ ಪ್ರಜ್ವಲ್ ರೇವಣ್ಣ ಮಾಡಿರೋದಂಥ ಕೆಲಸ ಚಿಕ್ಕ ಕೆಲಸ ಅಲ್ಲ ಇದು. ಪ್ರಜ್ವಲ್ ರೇವಣ್ಣ ಮಾಡಿರೋದು ಪ್ರತಿಯೊಂದು ಅವ್ರ ಮನೇಲಿ ಒಂದು ಹೆಣ್ಮಕ್ಳಿದ್ದಾರೆ, ಇದರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಐತೆ? ಇವತ್ತವ್ರಿಗೆ ಕೆಲವರು ಹೇಳ್ತಾರೆ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತಾಡ್ಬಾರ್ದು, ಕೆಲವು ಯಾರೋ ಮಾಧ್ಯಮಗಳು ಹೇಳ್ತಾಯಿದ್ರು. ನಾವು ದೇವೇಗೌಡರ ಬಗ್ಗೆ ಯಾರ ಬಗ್ಗೆ ಮಾರ ನಾವು ಮಾಡೋದು ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಬಗ್ಗೆ. ದಯವಿಟ್ಟು ನಾವು ಕೇಳೋದು ಮನವಿ ಮಾಡ್ಕೊಂಡು I N T C ಪರವಾಗಿ ಇಮಿಡಿಯೇಟಾಗಿ ನೀವು ಏನು ಮಾಡ್ತಾಯಿದ್ರು ಗೊತ್ತಿಲ್ಲ ಸರ್ಕಾರ ಇಮಿಡಿಯೇಟಾಗಿ ಅವ್ರು ಅರೆಸ್ಟ್ ಮಾಡಬೇಕು. ಏನಿದು ಆಟ ಸಾಮಾನು ಥರ ಆಗ್ಬಿಟ್ಟೈತೆ. ಅವನ್ನೆಲ್ಲ ಫಾರಿನ್ಗೆ ಹೋಗೋನೆ, ಅವನು ಎಂಜಾಯ್ ಮಾಡ್ಕೊಂಡ್ ಬರ್ತಾವೆ. ನಾವೆಲ್ಲ ಇಲ್ಲಿ ಡೈಲಿ ಡೈಲಿ ಇದ್ರೆ ಪತ್ರಿಕೆಯಲ್ಲಿ ಏನಂತ ಓದ್ತೀರಿ? ಪ್ರಜ್ವಲ್ ರೇವಣ್ಣ ಸಿಕ್ಕಿಲ್ಲ ಸಿಕ್ಕಿಲ್ಲ, ಏನು ಆಟನ ಇದು? ಸರ್ಕಾರನ ಯಾರೋ ನಮ್ಮ ಮಾಮೂಲಿ ಮನುಷ್ಯ ಮಾಡ್ದವ ನಾವು ಏನು ಏನು ಬೇಕಾ ಮಾಡೋ ಮಾಡ್ತಾರೆ ಬಿಡ್ತಾರೆ. ಅಂದ್ರೆ ಒಂದು ಹೆಣ್ಮಗು ಅನ್ಯಾಯ ಆಗಿದೆ, ಎಷ್ಟು ಒಂದಲ್ಲ ಸುಮಾರು ಹೆಣ್ಮಕ್ಳು ಅನ್ಯಾಯ ಆದ್ರೂ ಇದ್ರ ಬಗ್ಗೆ ಯಾಕೆ ಎಚ್ಚರ ಎತ್ಕೊಂತ ಇಲ್ಲ, ಅರ್ಥನೇ ಆಯ್ತಾ ಇಲ್ಲ ನನಗೆ ಇವತ್ತವರೆಗೂ ಅರ್ಥ ಆಯ್ತಾ ಇಲ್ಲ. ನಾವೆಲ್ಲ ಒಂದು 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 ಅಧ್ಯಕ್ಷಗಳಾಗಿ ಇವತ್ತವರೆಗೂ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ರತಿಯೊಬ್ಬರು ಎಲ್ಲ ಅವ್ರ ಬಗ್ಗೆ ಅಲ್ಲಿ ನೋಡು, ಅದೇ ಎಲ್ಲಿ ನೋಡು, ಯಾರ ಮನೇಲಿ ನೋಡು ಅದೇ ವಿಷಯನೇ. ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ಇವತ್ತವ್ರು ಪ್ರಜ್ವಲ್ ವಿಷಯ ವಿಷಯನೇ ಬರ್ತಾ ಇಲ್ಲ ಆಚೆ. ಅವ್ನ ಪಾಡ ಅವ್ನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಅವನೇ. ದಯವಿಟ್ಟು ಇದ್ರ ಬಗ್ಗೆ ಮುಂದಿನ ತಿಂಗಳಲ್ಲಾದರೂ ಎರಡು ಮೂರು ಸಲ ಅವ್ನು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವನ್ನ ಕರ್ತಂದು ಅವನ್ನ ಜೈಲಿಗೆ ಹಾಕಬೇಕು. ಆಮೇಲೆ ಅವನಿಂದ ಎಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರಿಗೆಲ್ಲ ಅವ್ನ ಆಸ್ತಿಯಲ್ಲಿ ಇರ್ತಕ್ಕಂಥ ಅವ್ನ ಆಸ್ತಿ ಎಲ್ಲರಿಗೂ ಹಂಚ್ಬಿಡ್ಲಿ ಅವ್ರಿಗೆ. ಇದು ಎಷ್ಟೋ ಮಕ್ಕಳಿಗೆ ಪಾಪ ಇದು ಹೆಣ್ಮಕ್ಳಿಗೆ ಇವತ್ತು ದಿವಸ ಅವನು ಅನ್ಯಾಯ ಮಾಡಿರೋಂಥ ಹೆಣ್ಮಕ್ಳಿಗೆ ಅವನೇನೋ ಕೊಡ್ಬೇಕು ಕೊಡ್ಬೇಕಾದ್ರೆ ಅವ್ನ ಆಸ್ತಿಯಲ್ಲಿ ಮುಟ್ಕೊಳ್ ಹಾಕೊಂಡು ಕೊಡಲಿ ಅವ್ನ ಆಸ್ತಿಯಲ್ಲಿ ಎಲ್ಲರಿಗೂ.
ಸರ್, ಈಗ ಜನಪ್ರತಿನಿಧಿ ಅಂದ್ರೆ ಜನಸೇವಕರಾಗಿ ಕಾರ್ಯ ಕಾರ್ಯನಿರ್ವಹಿಸಬೇಕು.
ಹಾಂ,
ಅಂಥದ್ರಲ್ಲಿ ಇವರು ಜನಗಳಿಗೆ ಈ ತರ ತೊಂದರೆ ಕೊಡ್ತಾರೆ ಮಹಿಳಾ.
ಅದನ್ನು ಅವರೇ ತಿಳ್ಕೊಂಬೇಕು, ಜನಗಳೇ ತಿಳ್ಕೊಬೇಕು ಎಷ್ಟು ಮಟ್ಟಿಗೆ ಇದೆ ನೀವು ಅಂತ. ಇವನೊಬ್ಬ ಇನ್ನೂ ಇನ್ನೂ ಹುಡುಗ, ಇವ್ನು ಬೆಳೀತಾರೆ ಹುಡುಗ, ಇವ್ನು ಈ ಮಟ್ಟಿಗೆ ಹಿಂಗಾಗಿಲ್ಲ, ಮುಂದಿನ ತಿಂಗಳಲ್ಲಿ ಹೆಂಗೆ ಇವನು ಇವನೇನು ಸಿ ಎಮ್ ಮಾಡಿಬಿಟ್ರೆ ಮಾಡ್ತಾನೆ ದೇಶನ? ದೇಶದ ಮಾಡೋದು ನಾವು ತಾವುಗಳೆಲ್ಲ ಮನದಟ್ಟು ಮಾಡಿ ಮಾಧ್ಯಮದವರು ಪ್ರತಿಯೊಬ್ಬರು ಗೊತ್ತಾಗಬೇಕು. ಇವನು ಇವ್ನು ಯೋಗ್ಯ ಅಂತ ಗೊತ್ತಾಗಿ ಆದಷ್ಟು ಬೇಗ ಇವನ್ನ ನೀವು ಪ್ರೆಷರ್ ಆಗಿ ಅವ್ರು ಅರೆಸ್ಟ್ ಮಾಡೋದಾರ ನೀವು ಸ್ವಲ್ಪ ಸಹಕಾರ ಮಾಡಿ ಅರೆಸ್ಟ್ ಮಾಡ್ರಿ.
ರಾಜ್ಯದಲ್ಲಿ ಇವತ್ತು ಏನು ಹೇಳ್ತೀರಾ ಮೇಡಮ್?
ಇರು ಇರು ನಿಮಿಷ.
ಸರ್, ಇವಾಗ ನಮ್ಮ I N T ಸಿಯಲ್ಲಿ ಎಷ್ಟೋ ಜನ ಮನೆ ಕೆಲಸ ಮಾಡ್ತಾ ಇದ್ದಾರೆ, ಲೇಬರ್ ವರ್ಕರ್ಸ್ ಇದ್ದಾರೆ, ಮತ್ತು ತುಂಬ ಜನ ಪಾಪ ಅವು ಅವ್ರ ಮ ತೋಟಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಹೆಣ್ಮಕ್ಳಿಗೆ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಸರ್. ಅದಕ್ಕೆ ನಾವು ಕೇಳ್ ನಾವು I N T ಸಿಯಿಂದ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಜನಗಳ ಮೇಲೆಲ್ಲ ದೌರ್ಜನ್ಯ ನಡೆದಿದೆ ಅಲ್ವಾ, ಅವ್ರನ್ನ ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹಿಡ್ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರದವರು ಎಲ್ಲೇ ಬಚ್ಚಿಟ್ಟಿದ್ರು ಅವ್ರನ್ನ ಆಚೆಗೆ ತರಿಸ್ಬೇಕು. ಕಾನೂನು ಅವ್ರ ಕೈಯಲ್ಲಿ ತಗೋಬಾರ್ದು. ಕಾನೂನು ಕೈಯಲ್ಲಿ ತಗೊಳ್ದಿರ ಅವ್ರಿಗೆ ರಕ್ಷಣೆ ಕೊಡ್ದಿರ ಅವ್ರನ್ನ ಬಂಧಿಸಬೇಕು ಅಂತ ನಾವು ಹೆಣ್ಮಕ್ಳೆಲ್ಲರ ಪರವಾಗಿ, I N T C ಹೆಣ್ಮಕ್ಳೆಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀವಿ.